ನೀರಂದ್ರೇನು? ನಿಮ್ಮ ಜನರ ಬದುಕನ್ನು ವರ್ಷ ಎರಡು ವರ್ಷದಲ್ಲಿ ಸಂಪೂರ್ಣವಾಗಿ ಬದಲಾಯಿಸ್ತಕ್ಕಂಥ ಅತಿ ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು ನೀರಿನಲ್ಲಿ. ಇವತ್ತು ನೋಡಿ ನೀವು ಉತ್ತರ ಕರ್ನಾಟಕದ ಕೃಷ್ಣಾ ಭಾಗದಲ್ಲಿ ಹೋಗಿ ನೋಡಿ, ಕಾವೇರಿಯ ನೀರಾವರಿ ಭಾಗದಲ್ಲಿ ಜನರಿಗೆ ಹೋಗಿ ನೋಡಿ, ಅವರ ಬದುಕು ಯಾವ ರೀತಿ ಬದಲಾವಣೆ ಆಗಿದೆ. ನೀರಾವರಿ ಬರುವ ಮೊದಲು ಯಾವ ಬಡತನದಿಂದ, ಯಾವ ಘೋರವಾಗಿರ್ತಕ್ಕಂಥ ಅನಿವಾರ್ಯದ ಸ್ಥಿತಿ, ಆರ್ಥಿಕ ಅಡಚಣೆಯೊಳಗಿದ್ದರು, ಅವರು ಇವತ್ತು ಒಂದು ರೀತಿ ಸ್ಥಿತಿವಂತರಾಗಿ ಸಂತೋಷದಿಂದ ಇದ್ದಾರೆ. ಅವ್ರನ್ನ ನಾವು 25 ವರ್ಷದ ಮೊದಲನೇ ಅವ್ರನ್ನ ಶ್ರೀಮಂತರನ್ನ ಮಾಡ್ಬೋದಿತ್ತು, ಅವರ ಬದುಕಿನಲ್ಲಿ ಬದಲಾವಣೆಯನ್ನು ತರ್ಬೋದಾಗಿತ್ತು. ಆದರೆ ಸಾಧ್ಯ ಆಗಿರಲಿಲ್ಲ, ವಿಳಂಬ ದ್ರೋಹ ಆಗಿತ್ತು. ಆದರೆ ನಂತರದ ಅವಧಿಯಲ್ಲಿ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು, ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರ ಇದ್ದ ಕಾಲ ಸ್ಕೀಮ್ ಎನ ನಾವು ರೂಪ ಮಾಡಿದ್ವಿ, ಸ್ಕೀಮ್ ಬಿನ ರೂಪ ಮಾಡಿದ್ವಿ. ನಮಗೆ ಕೋರ್ಟ್ನವರು ಇದನ್ನು ಒಪ್ತಾರೋ ಇಲ್ಲೋ, ಒಪ್ತಾರೋ ಇಲ್ಲೋ ಅನ್ನುವ ಕಾಲ. ಹಿರಿಯ ವಕೀಲರಾಗಿರ್ತಕ್ಕಂಥ ನಾರಿಮನ್ ಅವರು, ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ಮೋಹನ್ ಕಾತ್ರಿಕೆ ಅವರು ಹಗಲು ರಾತ್ರಿ ಚಿಂತನೆ ಮಾಡ್ತಿದ್ರು. ನಿಮಗೆ 5 TMCಗೆ ಚಿಂತೆ ಹತ್ತಿದ್ರಿ, ನಮಗೆ ಏನಾಗುತ್ತ ಅಂಥೇಳಿ ನಾವು ಸ್ಕೀಮ್ ಎ ಮಾಡಿಲ್ಲ, ಸ್ಕೀಮ್ ಬಿ ಮಾಡಿಲ್ಲ, ಏನಂತ ಹೇಳೋದು, CWC ಏನಂತಾರ, ಅವ್ರೇನಂತ, ಇವ್ರಂತಾರ ಅನ್ನುವ ಆ ಗೊಂದಲದಲ್ಲಿ, ಆ ಭಯದಲ್ಲಿ ಇದ್ದರು. ಆ ಸಂದರ್ಭದಲ್ಲಿ ಸ್ಕೀಮ್ ಎ, ಸ್ಕೀಮ್ ಬಿ ಮಾಡೋದಕ್ಕೆ ನಮ್ಮ ರಾಜ್ಯಕ್ಕೆ ಭಾಳ ದೊಡ್ಡ ಮಾರ್ಗದರ್ಶನ ಮಾಡೋದ್ರೊಳಗೆ, ಆಮೇಲೆ ಅವರು ನಮ್ಮವರೇ ಆಗಿರೋದ್ರಿಂದ, ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ನಮ್ಮೆಲ್ಲರನ್ನ ಜಾಗೃತರನ್ನಾಗಿ ಮಾಡಿ ನಮ್ಮನ್ನು ಹಿಂಬಾಲಿಸಿ ವಕೀಲರನ್ನು ನೆನಪು ಹಾರಿದ್ರು ಅವರು. ನಾವು ಹೇಳಿದಾಗ ಕೇಳೋದಲ್ಲ, ಅವರೇ ಖುದ್ದಾಗಿ ನಮ್ಮನ್ನು ಜಾಗೃತಿ ಮಾಡಿ ನಮ್ಮ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂಥ ನಿರ್ಣಯಗಳು, ನಮ್ಮ ಇಂಪಾರ್ಟೆಂಟ್ ಆಫೀಸರ್ಸ್ ಮಾಡಬೇಕಾಗಿರ್ತಕ್ಕಂಥ ನಿರ್ಣಯಗಳಿಗೆ ಮಾರ್ಗದರ್ಶನ ಮಾಡಿ ಸ್ಕೀಮ್ ಎ, ಸ್ಕೀಮ್ ಬಿ ಹಾಗೂ ಒಟ್ಟು ನಮ್ಮ ಕರ್ನಾಟಕದ ಜಲಸಂಪನ್ಮೂಲವನ್ನು ಉಪಯೋಗ ಮಾಡೋದಕ್ಕೆ ಕಾರ್ಯಕ್ರಮವನ್ನು, ಯೋಜನೆಗಳನ್ನು ರೂಪ ಮಾಡಿದರು. ರೂಪ ಮಾಡಿಸೋದ್ರಲ್ಲಿ ಅವರು ಯಶಸ್ವಿ ಆದರು. ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಸನ್ಮಾನ ಮಾಡಿರೋದು ಅತ್ಯಂತ ಸೂಕ್ತ ಹಾಗೂ ಅವರು ಅಭಿನಂದನೆಗೆ ಅರ್ಹರು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ. ಬಂಧುಗಳೇ, ಅವಾಗಷ್ಟೇ ವಿಳಂಬ ಆತು ಅಂತಲ್ಲ, ಅದು ಆದಮೇಲೂ 2003ರ ನಂತರನೂ ವಿಳಂಬ ಆಗಿತ್ತು. ಸುಮಾರು 21-22 ವರ್ಷ ವಿಳಂಬ ಆಗಿತ್ತು. ಕೃಷ್ಣ ಮೇಲ್ದಂಡೆ, ಕೃಷ್ಣ Third phase ಅದನ್ನು ಮಾಡೋದಕ್ಕೆ ಹಲವಾರು ಅಡ್ಡಿ. ಇನ್ನೂ ಕೇಂದ್ರ ಸರ್ಕಾರ ನಮಗೆ KWDT 2ದಲ್ಲಿ ಏನು ತೀರ್ಪು ಬಂದಿದೆ ಅದನ್ನು ನೋಟಿಫೈ ಸಹಿತ ಮಾಡಿಲ್ಲ, ಅದನ್ನು ಘೋಷಣೆ ಸಹಿತ ಮಾಡಿಲ್ಲ. ಅದು ಘೋಷಣೆ ಆಗುವವರೆಗೆ ನಾವು ಯೋಜನೆಗಳನ್ನು ಅನುಷ್ಠಾನ ಮಾಡುವಂತಿಲ್ಲ, ನಮ್ಮ ಜನರಿಗೆ ನೀರನ್ನು ಕೊಡುವಂತಿಲ್ಲ. ಸುಮಾರು 10 ವರ್ಷ ಕಳೆದರೂ ನೋಟಿಫಿಕೇಶನ್ ಇಲ್ದನ ಕಾನೂನನ್ನು ಧಿಕ್ಕರಿಸಿ ಕೇಂದ್ರ ಸರ್ಕಾರದವರು ಇವತ್ತು ನಮ್ಮ ರಾಜ್ಯದ ರೈತರಿಗೆ, ಉತ್ತರ ಕರ್ನಾಟಕದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಕ್ಕಂಥದ್ದನ್ನು ನಾವು ಸಹಿಸ್ತಾನೇ ಇದ್ದೇವೆ, ಸಹಿಸ್ತಾನೇ ಇದ್ದೇವೆ. ರಾಜಕೀಯ ಹೋರಾಟ, ರಾಜಕೀಯ ಇಚ್ಛಾಶಕ್ತಿ ಹೋರಾಟ ಹೋಗಲಿ, ಹೋಗಿ ಮನವಿ ಅರ್ಪಣೆ ಸಹಿತ ನಾವು ಪಕ್ಷ ರಾಜಕಾರಣದ ಮೇಲೆ ನೋಡ್ತಾ ಇದ್ದೇವೆ. ಹೋಗಿ ಮನವಿ ಅರ್ಪಣೆ ಮಾಡೋದಿಲ್ಲ, ಪಾರ್ಲಿಮೆಂಟ್ನೊಳಗೆ ಅವುಗಳ ಬಗ್ಗೆ ಯಾವುದೇ ಪ್ರಸ್ತಾಪಗಳಿಲ್ಲ, ಹೋರಾಟಗಳಿಲ್ಲ. ಕಾನೂನು ಹೋರಾಟ ನಡೆದಿದೆ, ಆದರೆ ತನ್ನದೇ ಆಗಿರ್ತಕ್ಕಂಥ ನಿಧಾನ ಇವತ್ತ ಸ್ಥಿತಿಯಲ್ಲಿರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಇಂಥದ್ರೊಳಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ dk shivakumar ಅವ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ನಮಗೆ ನಿಜ, ನಾವು ಗ್ಯಾರಂಟಿ ಯೋಜನೆಗಳನ್ನು ತಂದ್ವಿ, ಬಹುದೊಡ್ಡ ಹಣವನ್ನು ಆ ಬಡವರ ಕಲ್ಯಾಣಕ್ಕಾಗಿ ವಿನಿಯೋಗಿಸಿದ್ದೇವೆ. ಹೊಸ ಹೊಸ ಯೋಜನೆಗಳನ್ನು ತೆಗೆದುಕೊಳ್ಳೋದಕ್ಕೆ ಹಣಕಾಸಿನ ಅಡಚಣೆ ಇರಬಹುದು. ಆದಾಗ್ಯೂ ಕೃಷ್ಣಾ ಮೇಲ್ದಂಡೆಗೆ ಸುಮಾರು 75,000 ಎಕರೆ ಭೂಮಿ ಏನು ಮುಳುಗಡೆ ಆಗ್ತಾ ಇದೆ. ಆ ಮುಳುಗಡೆ ಆಗುವ 75,000 ಎಕರೆ ಭೂಮಿ ಹಾಗೂ ಕಾಲುವೆಗಳಿಗೆ ಬೇಕಾಗಿರ್ತಕ್ಕಂಥ ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತಕ್ಕೆ ಬೇಕಾಗಿರ್ತಕ್ಕಂಥ ಕಾಲುವೆಗಳಿಗೆ ಬೇಕಾಗಿರುವ 50,000 ಎಕರೆ ಭೂಮಿ, ಇಷ್ಟನ್ನೆಲ್ಲ ನಾವು ಖರೀದಿ ಮಾಡಬೇಕು, ಅಕ್ವೈರ್ ಮಾಡಬೇಕು, ಪಡ್ಕೊಳ್ಬೇಕು. ಅದಕ್ಕಾಗಿ ಒಂದು ಎಕರೆಗೆ ನೀರಾವರಿ ಭೂಮಿಗೆ 40 ಲಕ್ಷ ರೂಪಾಯಿ, ಖುಷ್ಕಿ ಭೂಮಿಗೆ 30 ಲಕ್ಷ ರೂಪಾಯಿ ಬೆಲೆ ಕೊಡೋದ್ರ ಮೂಲಕ ಇವತ್ತು ನಮ್ಮ ರಾಜ್ಯ ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನು ವ್ಯಕ್ತ ಮಾಡಿದೆ. ಅದಕ್ಕಾಗಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸ್ತೇನೆ. ಅಂದರೆ ಈಗ ರಾಜಕೀಯ ಇಚ್ಛಾಶಕ್ತಿ ಹೆಚ್ಚಿನದಾಗಿ ಕುದುರಿದೆ, ಜನರ ಇಚ್ಛೆಗೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇದೆ. ಒಟ್ಟಾರೆ ನಮ್ಮ ರಾಜಕೀಯ ಇಚ್ಛಾಶಕ್ತಿ ಮಾತ್ರ ಜನರ ಬದುಕನ್ನು ಬದಲಾಯಿಸ್ಬೋದು. ನಮ್ಮ ರಾಜಕೀಯ ಇಚ್ಛಾಶಕ್ತಿ ನಮ್ಮ ರಾಜ್ಯದ ಹಕ್ಕಾಗಿರ್ತಕ್ಕಂಥ ಒಂದು ನೀರಿನ ಬಗೆಗೆ ಇರತಕ್ಕಂಥ ಕಾಳಜಿಯನ್ನು ನಾವು ಇವತ್ತು ಪಡೆದುಕೊಳ್ಬೇಕಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಲೇ ತೋರಿಸಿದ್ರು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ನೋಡಿ, ಆ ಘೋಷಣೆ ಮೂಲಕ ಕಾವೇರಿ ಭಾಗದೊಳಗೆ ಏನು ದೊಡ್ಡ ಮಾನಸಿಕ ಬದಲಾವಣೆ ಆಯಿತು. ಯಾಕಂದರೆ ನಾವೆಲ್ಲ ಬಡದಾಡ್ತಿದ್ವಿ, 2 TMC ನೀರು ಕಾವೇರಿ ನೀರನ್ನು ತಮಿಳ್ನಾಡಿನವ್ರು ಬಿಡಬೇಕು ಅಂದರೆ ಬೆಂಗಳೂರಲ್ಲಿ ರಸ್ತೆ ನಿಲುಗಡೆ ಆಗ್ತಿತ್ತು. ಅಲ್ಲಿ ತಮಿಳ್ನಾಡಿನೊಳಗೆ ಹಲವಾರು ಹೋರಾಟಗಳು ನಡೀತಿದ್ವು. ಅದರಿಂದ ಬದಲಾವಣೆಯಾಗಿ ಮೇಕೆದಾಟು ಯೋಜನೆ ಮುಖಾಂತರ ನಾವು ಹೆಚ್ಚಿನ ನೀರನ್ನು ಪಡೆದುಕೊಳ್ತಕ್ಕಂಥ ಯೋಜನೆಗೆ ಒಂದು ಹೊಸ ರೂಪ ಕೊಟ್ವಿ, ಕನಸು ಕಂಡುಕೊಂಡ್ವಿ. ಆ ಕನಸು ನನಸಾಗೋದಕ್ಕೆ ಮೊನ್ನೆ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಏನು ತೀರ್ಪಿದೆ, ಮೊದಲನೇ ಹೆಜ್ಜೆಯಾಗಿ ಅಡಚಣೆಯನ್ನು ನಿವಾರಿಸಿದೆ. ಇನ್ನೂ ಭಾಳ ಅಡಚಣೆ ಇದಾವೆ. ಮಹದಾಯಿ ಇದೆ ಅಲ್ಲ, ಮಹದಾಯಿ ಎಂದೋ ಅಡಚಣೆಯನ್ನು ದೂರ ಮಾಡಿದ ಖರೆ, ಆದರೆ ಇವತ್ತಿನವರೆಗೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಮಹದಾಯಿಯ ಇತಿಹಾಸ ನೋಡಿದರೆ ಇನ್ನೂ ನಮಗೆ ದುಃಖ ಪಡುವ ರೀತಿಯೊಳಗೆ ನಾವಿದ್ದೇವೆ. ಅಷ್ಟೇ ಅಲ್ಲ, ಅದೇ ರೀತಿಯಾಗಿರ್ತಕ್ಕಂಥ ಯಾವುದೇ ವಿಳಂಬ ದ್ರೋಹ ಈ ಒಂದು ನಮ್ಮ ನೀರು ನಮ್ಮ ಹಕ್ಕಿನ ಯೋಜನೆ ಮೇಕೆದಾಟಿಗೆ ಆಗಬಾರ್ದು. ಆ ದಿಸೆಯೊಳಗೆ ನಾವು ವಿಶೇಷವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಈ neerina hejje, ವಿವಾದ, ಒಪ್ಪಂದ, ತೀರ್ಪು, this is not only a book, this is a forum, this is a platform about which we can discuss, we can decide what to be done, what not to be done, how fast we should do, what should be our political will. Many times we don't express our political will. We only repeatedly say that this is the financial difficulty, this is that difficulty, this is this difficulty. We don't use more technology for water development. ನಾವು ನೀರಿನ ಜಲಸಂಪನ್ಮೂಲವನ್ನು ಬಳಸ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ತಂತ್ರಜ್ಞಾನವನ್ನು ಬಳಸ್ಕೊಳ್ಬೇಕು, ಆ ಬಳಸ್ಕೊಳ್ಳೋದೇ ಇಲ್ಲ. ನಾವು ಒಂದೇ ಒಂದೇ ಬಳಸ್ಕೊಳ್ಳೋದು ಅಂದ್ರೆ ನೀರಾವರಿ ಕ್ಷೇತ್ರದೊಳಗೆ ಆ JCB ತಂದು ಮಣ್ಣು ತೆಗೆಯೋದಕ್ಕೇನು ಕಾಂಟ್ರಾಕ್ಟರ್ ಉಪಯೋಗ ಮಾಡ್ತಾರೆ, ಆ ಟೆಕ್ನಾಲಜಿ ಬಿಟ್ಟು ಇನ್ನೊಂದು ಉತ್ತಮವಾಗಿರ್ತಕ್ಕಂಥ ಟೆಕ್ನಾಲಜಿ ನಾವು ಬಳಕೆ ಮಾಡ್ಕೊಳ್ಳೋದ್ರೊಳಗೆ ವಿಫಲರಾಗಿದ್ದೇವೆ. ಇವತ್ತು ಎಲ್ಲರೂ ಜಾಗೃತರಾಗಬೇಕು. ನಾವು ನಮ್ಮ ರಾಜ್ಯದೊಳಗೆ ಕ್ಯಾಬಿನೆಟ್ ಹಾಲ್ನ ಸಮೀಪನ ಯಾವ ಡ್ಯಾಮ್ನೊಳಗೆ ಎಷ್ಟು ನೀರದ, ಎಲ್ಲಿ ಎಷ್ಟೆಷ್ಟು ನೀರು ಹೊರಟದ, ಯಾವ ಕಾಲುವೆಗೆ ನೀರು ಇವತ್ತು ಹೋಗ್ತದನೋ ಹೋಗ್ತಾ ಇಲ್ವೋ ಅನ್ನೋದು ಸಹಿತ ಮಾಹಿತಿ ಸಿಗುವಷ್ಟರ ಮಟ್ಟಿಗೆ ನಮ್ಮಲ್ಲಿ ಟೆಕ್ನಾಲಜಿ ಬಂದು ತಲುಪಬೇಕು. ಆ ದಿಸೆಯೊಳಗೆ ಚರ್ಚೆ ಮಾಡೋದಕ್ಕೆ, ನಮ್ಮ ಹೋರಾಟದೊಳಗೆ ಕೊರತೆ ಆಗಿದ್ದರೆ ಆ ಕೊರತೆ ಬಗ್ಗೆ ವಿವರಿಸೋದಕ್ಕೆ ಈ neerina hejje ವಿವಾದ ಒಪ್ಪಂದ ತೀರ್ಪು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಕರ್ನಾಟಕದ ಜನತೆಗೆ ಸಿಗಲಿ ಹಾಗೆ ಅಂತೇಳಿ ಹಾರೈಸಿ, ಮತ್ತೊಮ್ಮೆ ಮಾನ್ಯ dk shivakumar ಅವರಿಗೆ ಈ neerina hejje ಪುಸ್ತಕ ಕೃತಿ ಏನು ತಾವು ತಯಾರು ಮಾಡಿದ್ದೀರಿ, ಬಿಡುಗಡೆ ಮಾಡಿಸಿದ್ದೀರಿ, ಇದರಿಂದ ನಿಮಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರ್ತದೆ. ಅಷ್ಟೇ ಅಲ್ಲ, ಜನರು ಇದ್ರ ಬಗ್ಗೆ ಚರ್ಚೆ ಮಾಡೋದ್ರ ಮೂಲಕ ನಿಮಗೆ ಮಾರ್ಗದರ್ಶನ ಮಾಡುವಂಥ ಒಂದು ವಿಶೇಷ ಕಾಲ ಬರಲಿ ಅಂತೇಳಿ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.